ಹಾಯ್ ಹಲೋ ನಮಸ್ಕಾರ, Indu Mane vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಭಾನುವಾರದ ವ್ಲಾಗ್ ಎಷ್ಟು ದಿವಸ ಆಗಿದೆ ನೋಡಿ, ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೇನೆ. ನಿನ್ನೆ ಅಪ್ಲೋಡ್ ಮಾಡಬೇಕಂತ ಎಷ್ಟು ಟ್ರೈ ಮಾಡಿದೆ, ಕಾರಣಾಂತರದಿಂದ ಅಪ್ಲೋಡ್ ಮಾಡೋದಕ್ಕೆ ಆಗಿರಲಿಲ್ಲ. ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಾ ಅನ್ನೋ ಭರವಸೆಯಿಂದ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೇನೆ. ಇವತ್ತಿನ ವಿಡಿಯೋದಲ್ಲಿ, ಈ ಭಾನುವಾರದ ವಿಡಿಯೋದಲ್ಲಿ ಒಂದು ಮನೆ ಮದ್ದು ಇದೆ. ಯಾಕೆಂದರೆ ಸಾಮಾನ್ಯವಾಗಿ ನಾನು ಮಕ್ಕಳಿಗೆ ಮನೆ ಮದ್ದು ಮಾಡುವಾಗ ಭಾನುವಾರನೇ ತೆಗೆದುಕೊಳ್ತೇನೆ. ಯಾಕೆಂದರೆ ಸ್ಕೂಲಿಗೆ ರಜೆ ಇರ್ತವೆ, ನಮಗೂ ಕೂಡ ಕೆಲಸದಲ್ಲಿ ರಜೆ ಇರ್ತವಂತ. ಆದರೆ ಈ ಸರಿ ಭಾನುವಾರದಲ್ಲಿ ನನಗೆ ಕೆಲಸದಲ್ಲಿ ರಜೆ ಇರಲಿಲ್ಲ, ಹಾಫ್ ಡೇ ಡ್ಯೂಟಿ ಇತ್ತು. ಸೊ ತುಂಬಾ ಬ್ಯುಸಿ ಇತ್ತು, ಮೆಂಟಲಿ ಕೂಡ ತುಂಬಾ ಒಂದು ಟೆನ್ಷನ್ ಕೂಡ ಇತ್ತು ಅಂತಲೇ ಹೇಳ್ಬೋದು. ಯಾಕೆಂದರೆ ವಿಡಿಯೋ ಆಗಾಗ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ, ಏನು ಮಾಡಬೇಕು ಅವೆಲ್ಲ ಒಂದು ರೀತಿ ಗೊಂದಲದಲ್ಲಿಯೇ ಇದ್ದೆ. ಹಾಗಾಗಿ ನಾನು ಸ್ಯಾಟರ್ಡೆ ಅಂತ ಬಹುಶಃ ನಾನು ಮನೆಗೆ ಡ್ಯೂಟಿ ಮುಗಿಸಿ ಬರುವಾಗ ನನ್ನ ದೊಡ್ಡ ಮಗ ಒಂದು ರೀತಿ ರಿಕ್ವೆಸ್ಟ್ ಮಾಡಿ ಕೇಳಿದ್ವು, ಅಮ್ಮ ಅಮ್ಮ ಪ್ಲೀಸ್ ನೋಡಿ ಅಮ್ಮ, ನನ್ನ ಕೂದಲಲ್ಲಿ ಆದರೂ ಬಿಳಿಯಾಗಿದೆಯಾ ಅಂತ. ನನಗೆ ಯಾಕೆಪ್ಪ ಇನ್ನು ಬಂದ ತಕ್ಷಣ ತಿಂಡಿ ಕೊಡಿ ಹೇಳ್ತಾರೆ, ಹೋಮ್ವರ್ಕ್ ಬಗ್ಗೆ ಕೇಳ್ತಾರೆ, ಏನಾದರೂ ಬೇರೆ ಏನಾದರೂ ಮಾತಾಡ್ತಾರೆ, ಕೂದಲ ಬಗ್ಗೆ ಯಾಕೆ ಹೇಳ್ತಾ ಇದ್ದಾನಂತ. ನಾನು ಏನಂತ ಕೇಳಿದ್ದು, ಇಲ್ಲಮ್ಮ ನೋಡಿ ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡುವಾಗ ನನಗೇನೋ ಒಂದು ವಿಷಯ ಇರಬೇಕಂತ ಗೊತ್ತಾಯಿತು. ಎಂಥ ವಿಷಯ ಅಂತ ಕೇಳಿದೆ ನಾನು. ನೀ ಕೂದಲು ಬಿಳಿ ಆಗಲಿಕ್ಕೆ ನೀನು ಚಿಕ್ಕ ಅಲ್ವಾ, ಅಜ್ಜ ಆಗಬೇಕಿನ್ನ, ಸುಮ್ಮನೆ ಇರ ಅಂತ ಹೇಳಿದ್ದು, ಕೂದಲೆಲ್ಲ ಬಿಳಿ ಆಗೋದಿಲ್ಲ ಅಂತ ಹೇಳಿದ್ದು. ಇಲ್ಲ ಅಮ್ಮ, ನನ್ನ ಸ್ಕೂಲಿನ ಮಕ್ಕಳಿಗೆಲ್ಲ ಕೂದಲು ಬಿಳಿಯಾಗಿದೆ, ಮಕ್ಕಳೆಲ್ಲ ರೇಗಿಸ್ತಾರೆ ಅಂತ. ಸೊ ಅದು ಇದು ವಿಷಯ ಅಂತ ಗೊತ್ತಾಯಿತು. ಆಗ ನಾನು ಹೇಳಿದ್ದು, ಅದಕ್ಕೆ ಒಂದು ಮನೆ ಮದ್ದು ಇದೆ, ಕೂದಲು ಬಿಳಿ ಆಗಲಿಲ್ಲ, ಬಿಳಿ ಆಗಬಾರ್ದು ಅನ್ನುವಂಥದ್ದಿದ್ರೆ ಒಂದು ಮನೆ ಮದ್ದು ಮಾಡ್ತೇನೆ, ಅದು ಸಂಡೇ ಅಂತ ಹೇಳಿ. ಅದೇ ಇವತ್ತಿನ ವಿಡಿಯೋದಲ್ಲಿ ಇದೆ. ಯಾರಿಗೆಲ್ಲ ಕೂದಲು ಬಿಳಿ ಆಗ್ತದೆ, ಕೂದಲು ಬಿಳಿ ಮಾತ್ರ ಅಲ್ಲ, ತುಂಬ ಅದರಲ್ಲಿ ಔಷಧ ಗುಣ ಇದೆ. ಬನ್ನಿ ತೋರಿಸೋಣ. ಇವತ್ತು ಸಂಡೇ ಅಲ್ವಾ, ನನಗೆ ತುಂಬಾ ಬ್ಯುಸಿ ಇದ್ದೆ. ಆದರೂ ಕೂಡ ನನಗೆ ಮೈಂಡ್ ಸ್ವಲ್ಪ ಫ್ರೀ ಆಗಲಿ ಹೇಳಿ ನಾನು ಮನೆ ಹತ್ತಿರ ಒಂದು ಪಾರ್ಕ್ ಇದೆ, ಹಾಗೆ ಪಾರ್ಕ್ ಹತ್ರ ಬಂದೆ ನಾನು. ಒಂದು 2-3 ತಿಂಗಳಾಯಿತು ಆಚೆ ಬರದೆ ನಾನು ವಾಕಿಂಗ್ಗೆ. ಮಕ್ಕಳು ಕೂಡ ಆಟ ಆಡಲಿಕ್ಕೆ ಹೋಗೋದಿಲ್ಲ ಈಗ, ಅವರು ಕೂಡ ಸ್ಕೂಲ್ ಸ್ಟಾರ್ಟ್ ಆಗಿದೆಲ್ಲ ಬ್ಯುಸಿ. ಹಾಗಾಗಿ ಹೋಗ್ತಾ ಹೋಗ್ತಾ ನನಗೆ ನೋಡುವಾಗ ಅಲ್ಲಿ ತುಂಬಾ ಖುಷಿ ಇತ್ತು. ಮೈಂಡ್ ತುಂಬಾ ಟೆನ್ಷನ್ ಇರೋದನ್ನು ನಿರಾಳ ಆಯಿತು ಹೇಳಿದರೆ ಈ ಹರಿಯೋ ನೀರನ್ನು ನೋಡಿ. ಒಂದೊಂದು ಸರಿ ಹೇಗೆ ಅಲ್ವಾ, ಅದಕ್ಕೆ ಹೇಳೋದು, ಏನಾದರೂ ಮನಸ್ಸಲ್ಲಿ ಬೇಸರ ನೋವು ಇತ್ತು ಅಂದರೆ ಅದೇ ನಮ್ಮ ಜೀವನದಲ್ಲಿ, ಅದುವೇ ನಮಗೆ ಲೈಫಲ್ಲಿ ಮುಂದೆ ಬರೆಯೋದಿಲ್ಲ, ಖುಷಿ ಕೂಡ ಸಿಗ್ತದೆ. ಒಂದು ಕ್ಷಣ ಹರಿಯೋ ನೀರನ್ನು ನೋಡಿ ನೋಡಿ, ಚಿಕ್ಕ ಚಿಕ್ಕ ಮೀನಿದೆ, ಅದನ್ನೆಲ್ಲ ನೋಡಿ ಬಾಲ್ಯದ ದಿನಗಳು ನೆನಪಾಯಿತು. ನೋಡಿ, ಏನೋ ಒಂದು ವಿಷಯ ತಲೆಯಲ್ಲಿ ಇದ್ದದ್ದು ಇನ್ನೊಂದು ವಿಷಯಕ್ಕೆ ಹೋಯಿತು ತಲೆಯಲ್ಲಿ. ಬಾಲ್ಯದ ದಿನಗಳು ನೆನಪಾಯಿತು. ಆ ನೀರಲ್ಲಿ, ಅಜ್ಜಿ ಮನೆಯಲ್ಲಿ ನೀರು ಹರಿಯೋ ನೀರನ್ನು ನೋಡಿ, ಆ ಕಾಲಲ್ಲಿ ನೀರು ಮತ್ತು ಮೀನು ಒಟ್ಟಿಗೆ ಬೀಸೋದು, ನೀರು ಪಟ ಪಟ ಅಂತ ಬೀಳೋದು, ಅದನ್ನು ಎತ್ತಿ ಹಿಡಿಯೋದು, ಅದು ಸಾಯೋದು, ಅದರೊಂದು ರೀತಿ ಮೀನು ಹಿಡಿಯೋದು, ಅದೊಂದು ರೀತಿ ಖುಷಿ ಆಗ್ತಿತ್ತು ಚಿಕ್ಕಿರುವಾಗ. ಆ ಬಾಲ್ಯದ ಜೀವನಗಳೆಲ್ಲ ನೆನಪಾಯಿತು. ಅದನ್ನೇ ಸ್ವಲ್ಪ ವಿಡಿಯೋಸಲ್ಲಿ ತೋರಿಸಿದೆ. ಹಾಗೆ ಬನ್ನಿ, ಇವತ್ತಿನ ಮನೆ ಮದ್ದು ಪೇರಳೆ ಎಲೆ. ಎಲ್ರಿಗೂ ಸಾಮಾನ್ಯವಾಗಿ ಗೊತ್ತಿದೆ ಪೇರಳೆ ಹಣ್ಣು. ಯಾಕೆಂದರೆ ಈ ಗಿಡ ಬೆಳೆಸಬೇಕಂತ ಇಲ್ಲ, ಹುಟ್ಟಿ ಕೂಡ ಹುಟ್ಟುತ್ತವೆ, ಎಲ್ಲಿ ರೋಡ್ ಬದಿಯಲ್ಲಿ ಆಗಿರ್ಬೋದು, ಮನೆಯ ತೋಟದಲ್ಲಿ ಎಲ್ಲಿ ಬೇಕಾದರೂ ಒಂದು ಪೇರಳೆ ಹಣ್ಣಂತೂ ಇದ್ದೇ ಇರ್ತದೆ. ಪೇರಳೆ ಗಿಡ ಅಂತೂ ಪ್ರತಿಯೊಬ್ಬರ ಮನೆಯಲ್ಲಿ ಇದ್ದೇ ಇರ್ತದೆ ಸಾಮಾನ್ಯವಾಗಿ. ಈ ಪೇರಳೆ ಹಣ್ಣು ಕೆಲವರು ತಿನ್ನಲಿಕ್ಕೆ ಇಷ್ಟಪಡೋದಿಲ್ಲ, ನೋಡಿಯೇ ಸಹ ಇದಾಗಿರ್ತವೆ. ನಾನು ಹೇಳೋದು, ಪೇರಳೆ ಹಣ್ಣು ಯಾವುದೇ ಕಾರಣಕ್ಕೂ ಬಿಡಲಿಕ್ಕೆ ಹೋಗಬೇಡಿ. ಅದರಷ್ಟು ಹೆಲ್ತಿಗೆ ಪ್ರೋಟೀನ್ಸ್ ಇರುವಂಥದ್ದು ಇನ್ನೊಂದಿಲ್ಲ ಅಂತಲೇ ಹೇಳ್ಬೋದು. ಒಂದು ಈ ಪೇರಳೆಕಾಯಿ ಮಕ್ಕಳಿಗೆ ಬೆಳೆದ ಪೇರಳೆಕಾಯಿಯನ್ನು ಮಕ್ಕಳಿಗೆ ಕೊಡಿ. ಯಾಕೆಂದರೆ ಈಗಿನ ಮಕ್ಕಳಿದು ಹಲ್ಲು ಗಟ್ಟಿ ಗಟ್ಟಿ ವಸ್ತುಗಳನ್ನು ತಿನ್ನೋದಿಲ್ಲ. ಆ್ಯಪಲೆಲ್ಲ ಕಟ್ ಮಾಡಿ ಕೊಡುವಂಥದ್ದು, ಮೋಸಂಬಿ ಕೈಯಲ್ಲಿ ಓಪನ್ ಮಾಡಲಿಕ್ಕೆ ಕೊಡೋದಿಲ್ಲ, ನಾವೇ ಓಪನ್ ಮಾಡಿ ಬಿಡಿಸಿ ಕೊಡಿ. ಯಾವುದು ಈಗಿನ ಮಕ್ಕಳಿಗೆ ನಾವು ಕಷ್ಟವೇ ಕೊಡೋದಿಲ್ಲ ಅಲ್ವಾ? ನಾವೆಲ್ಲ ಎಷ್ಟು ಕಚ್ಚಿ ಕಚ್ಚಿ ತಿಂತಿದ್ದೆವು ಉಂಡೆ ಎಲ್ಲವ. ನಾನು ಹೇಳುವಂಥದ್ದು ಪೇರಳೆಕಾಯಿ ಅಂತ ಸಾಮಾನ್ಯವಾಗಿ ಇರ್ತವೆ. ನೀವು ಮಿಕ್ಕಿದ ಆ್ಯಪಲೆಲ್ಲ ರಪಕ್ಕ ಬರ್ತದೆ ಕಚ್ಚಲಿಕ್ಕೆ. ಈ ಬೆಳೆತ ಪೇರಳೆಕಾಯಿ ಅಥವಾ ಈ ಚಿಕ್ಕ ಚಿಕ್ಕ ಪೇರಳೆಕಾಯಿ ತಿನ್ನಲಿಕ್ಕೆ ಅವರಿಗೆ ಅಭ್ಯಾಸ ಮಾಡಿಬಿಡಿ. ಯಾಕೆಂದರೆ ಸೈಡ್ ಹಲ್ಲಲ್ಲಿ ಈಗಿನ ಮಕ್ಕಳಿಗೆ ಹಲ್ಲು ಯಾವುದು ಸ್ಟ್ರಾಂಗ್ ಇರೋದು, ನಾವು ಅಷ್ಟು ತಿಂತಿದ್ದೆವು ಗಟ್ಟಿ ಗಟ್ಟಿ ವಸ್ತುಗಳೆಲ್ಲ. ಆದರೆ ಈಗಿನ ಮಕ್ಕಳಿಗೆ ಹಲ್ಲು ಗಟ್ಟಿಯಾಗಿರಬೇಕು ಅಂದರೆ ಈ ಥರ ಬೆಳೆತ ಪೇರಳೆಕಾಯಿ ಕೊಟ್ಟಾಗ ಹಲ್ಲು ತುಂಬಾ ಗಟ್ಟಿಯಾಗಿ ಬರ್ತದೆ. ಅವರು ಮುಂದಿನ ಜೀವನದಲ್ಲಿ ಹಲ್ಲು ಬೇಗನೆ ಬೀಳುವಂಥ ಸಾಧ್ಯತೆ ತುಂಬಾ ಕಡಿಮೆ ಅಂತಲೇ ಹೇಳ್ಬೋದು ಒಂದು. ಇನ್ನೊಂದು ಪೇರಳೆ ಹಣ್ಣು ಎಲ್ರಿಗೂ ಗೊತ್ತಾಯಿತು, ಅದಕ್ಕೆ ತುಂಬ ಜನಕ್ಕೆ ಗೊತ್ತಿರಲಿಕ್ಕಿಲ್ಲ. ಪೇರಳೆ ಎಲೆ ತುಂಬಾ ಔಷಧಕ್ಕೆ ಬರುವಂಥದ್ದು. ಈ ನಮ್ಮ ಕೂದಲಿನ ಸಮಸ್ಯೆ, ಬೊಜ್ಜು ಕರಗಿಸುವಂಥ ಸಮಸ್ಯೆ, ವೇಟ್ ಲಾಸ್ ಆಗುವಂಥ ಸಮಸ್ಯೆ, ಹಾಗೆಯೇ ಕೂದಲು ತುಂಬಾ ಚೆಂದಾಗಿ ನೈಸ್ ಆಗಲಿಕ್ಕೆ ಶಾಂಪೂ ಎಲ್ಲ ಹಾಕ್ತಿರಲ್ಲ, ಅದರ ಬದಲು ಈ ಒಂದು ಪೇರಳೆ ಎಲೆ ಕೂದಲು ಕಪ್ಪಾಗೋದಕ್ಕೆ ತುಂಬಾ ಹೆಲ್ಪ್ ಮಾಡ್ತವೆ ಅಂತಲೇ ಹೇಳ್ಬೋದು. ಪೇರಳೆ ಎಲೆಯ ಚಿಗುರು ಅಥವಾ ಚಿಗುರು ಆಗ್ಬೋದು, ಅದರ ಹತ್ತಿರ ಎಲೆಗಳೆಲ್ಲ ಬರ್ತದಲ್ಲ ಸ್ವಲ್ಪ ಡಾರ್ಕ್ ಗ್ರೀನು, ಆ ಎಲೆಗಳನ್ನೆಲ್ಲ ನಾವು ತೆಗೆದುಕೊಂಡು ಕೆಲವರು ಮೆಹಂದಿ ಹಾಕ್ತಿರಲ್ಲ, ಆ ಮೆಹಂದಿ ಹಾಕೋ ಬದಲು ಅಥವಾ ಮೆಹಂದಿ ಜೊತೆಗೆ ಈ ಪೇರಳೆ ಎಲೆಯ ಪೇಸ್ಟನ್ನು ಆ್ಯಡ್ ಮಾಡಿ ಆ ಕೂದಲು ಎಷ್ಟು ನಿಮಗೆ ಮುಂದೆ ಆಗುವಂಥ ಬಿಳಿ ಕೂದಲು ಕೂಡ ಕಪ್ಪಾಗುವಂಥ ಸಾಧ್ಯತೆ ತುಂಬಾ ಇರ್ತವೆ. ಸೊ ಇದನ್ನು ನಾವು ಪ್ರತಿ ವಾರಕ್ಕೆ ಒಂದು ಸಲನೂ ನೀವು ಮಾಡ್ತೀರಾ ಆಗಾಗ ಮೆಹಂದಿ ಕೆಲವರು ಆಗಾಗ ಮನೆಯಲ್ಲಿ ಹಚ್ಕೊಳ್ತಾರೆ, ಅಂಥದ್ದನ್ನು ಈ ಒಂದು ಪೇರಳೆ ಎಲೆ ಮಾಡಿ ಅದನ್ನು ನಮಗೆ ಕಷ್ಟ ಆಗ್ತದಂತ ಇನ್ನೊಂದು ನಾನು ಟಿಪ್ಸ್ ನಿಮಗೆ ಹೇಳ್ತೇನೆ, ವಿಡಿಯೋನ ಕೊನೆ ತನಕ ನೋಡಬೇಕು ಮಾತ್ರ. ಹಾಗೆಯೇ ಈ ಪೇರಳೆ ಎಲೆಯಲ್ಲಿ ತುಂಬಾ ಅದರದ್ದು ಒಂದು ಪೌಷ್ಟಿಕಾಂಶ ಇರ್ತದೆ. ಪೇರಳೆ ಎಲೆ ಚಿಗುರನ್ನು ಪಲ್ಯ ಮಾಡ್ತಾರೆ, ಗೊತ್ತಿರಲಿಕ್ಕಿಲ್ಲ ಅಲ್ವಾ? ಹೌದು, ಈ ತುಂಬಾ ತರಕಾರಿಯ ಪಲ್ಯಗಳನ್ನೆಲ್ಲ ಮಾಡ್ತಾರೆ. ಪೇರಳೆ ಎಲೆ ಇರ್ಬೋದು, ಹಾಗಲಕಾಯಿ ಚಿಗುರು ಪಲ್ಯ ಎಷ್ಟು ಮಾಡ್ತಾರೆ ಹೇಳಿದರೆ ತುಂಬ ಗಿಡಗಳದ್ದು ನಾವೇನು ಬಳಸ್ತೇವಲ್ಲ ತರಕಾರಿ, ಅದರದ್ದೆಲ್ಲ ಪಲ್ಯ ಮಾಡ್ತಾರೆ. ನಮಗೆ ಒಂದು 10ರಿಂದ ಒಂದು 20 ಎಲೆ ಇದ್ದರೆ ಸಾಕು, ಅದರಿಂದ ನಾವು ನಮ್ಮ ಒಂದು ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು. ನಿಮಗೆ ಚಿಗುರು, ಕೆಲವರು ಚಿಗುರು ತೆಗಿಲಿಕ್ಕೆ ಬಿಡೋದಿಲ್ಲ ಮನೆಯಲ್ಲಿ. ನನ್ನ ಅಮ್ಮನ ಮನೆಯಲ್ಲಿ ಎಲ್ಲಾದರೆ ಅಜ್ಜ ಅಜ್ಜಿಯಲ್ಲಿ ಹೇಳಿದ್ದು ನೆನಪು, ಚಿಗುರು ತೆಗಿಲಿಕ್ಕೆ ಬಿಡ್ತಾ ಇರಲಿಲ್ಲ. ಯಾಕೆಂದರೆ ಆ ಒಂದು ಚಿಗುರು ಮುಂದಕ್ಕೆ ಬೆಳೆಯುವಂಥದ್ದೆಲ್ಲ ತೆಗಿಲಿಕ್ಕೆ ಬಿಡ್ತಾ ಇರಲಿಲ್ಲ. ನೀವು ಚಿಗುರು ತೆಗಿಲಿಕ್ಕೆ ಹೋಗ್ಬಿಡಿ, ಚಿಗುರಿನ ಹಿಂಭಾಗದಲ್ಲಿ ಅಂದರೆ ಕೊಡಿ ಕಟ್ ಮಾಡಬಾರ್ದು ಹೇಳ್ತಾರೆ, ಯಾವುದೇ ಗಿಡ ಆಗಿರ್ಬೋದು, ವೇಸ್ಟ್ ಗಿಡ ಆಗಿರ್ಬೋದು, ಯಾವುದೇ ಆಗಿರ್ಬೋದು. ಸೊ ಅದರ ಹಿಂದಿನ ಎಲೆಗಳೆಲ್ಲ ಬರ್ತದಲ್ಲ, ಅದನ್ನೆಲ್ಲ ತೆಗೀರಿ ಆಯಿತಾ. ಸೊ ಅದನ್ನು ತೆಗೆದು ನೀವು ಪೇಸ್ಟ್ ಮಾಡಿ ನೀವು ತಲೆ ಕೂದಲಿಗೆ ಹಚ್ಚಿದಾಗ ಕೂದಲಿನ ಒಂದು ಸಮಸ್ಯೆ ಯಾವುದೇ ಇರ್ಬೋದು, ತಲೆಯಲ್ಲಿ ಹೇನಾಗಿರುವಂಥದ್ದು, ತಲೆ ಹೊಟ್ಟಾಗಿರ್ಬೋದು, ಕೂದಲು ಶೈನಿಂಗ್ ಆಗಿರುವಂಥದ್ದು ಪ್ರತಿಯೊಂದು ಕೂಡ ಕಡಿಮೆ ಆಗುವಂಥದ್ದು. ಅದ್ರ ಜೊತೆಗೆ ವೇಟ್ ಲಾಸ್ ಆಗುವಂಥವ್ರಿಗೆ ಇದನ್ನು ಜ್ಯೂಸ್ ಮಾಡಿ ಕುಡಿದಾಗ ಆ ವೇಟ್ ಲಾಸ್ ಕಡಿಮೆ ಆಗುವಂಥದ್ದು ಕೂಡ ಈ ಒಂದು ಪೇರಳೆ ಎಲೆಯಲ್ಲಿ ಇದೆ. ಈ ಒಂದು ಕ್ಲಿಪ್ಪಿಂಗ್ಸನ್ನು ನೀವು ನೋಡ್ತಾ ಇರ್ಬೋದು. ಇದು ನಾನು ಅಮ್ಮನ ಮನೆಯಲ್ಲಿ ಹೋದಾಗ ಇದರಲ್ಲಿ ಹಲ್ಲುಜ್ಜುತ್ತಾರೆ, ಮಕ್ಕಳ ಹಲ್ಲು ಹಳದಿಯಾಗಿರ್ತದಲ್ಲ, ಹಳದಿಯಾಗಿದ್ದ ಹಲ್ಲನ್ನು ಬೇಗನೆ ಬಿಳಿಯಾಗಿಸೋದಕ್ಕೆ ಇದು ಬೆಸ್ಟ್ ಮನೆ ಮದ್ದು ಅಂತಲೇ ಹೇಳ್ಬೋದು. ಯಾಕೆಂದರೆ ಈ ಪೇರಳೆ ಎಲೆಯ ಚಿಗುರೆಲೆ ಮತ್ತು ಒಂದು ಸ್ವಲ್ಪ ಕಲ್ಲುಪ್ಪನ್ನು ತೆಗೆದು ಅಮ್ಮ ಜಜ್ಜಿಬಿಟ್ಟು ಅದನ್ನು ಮಕ್ಕಳಿಗೆ ರೆಡಿ ಮಾಡಿ ಇಟ್ಟಿದ್ದಾರೆ. ಅಂದರೆ ಮಕ್ಕಳಿಗೆ ಹಲ್ಲುಜ್ಜಲಿಕ್ಕೆ ನಾವು ಒಂದು ದಿನ ಬ್ರಷನ್ನು ಮಾಡಿದರೆ ಇನ್ನೊಂದು ದಿನ ಕೈ ಬೆರಳ ಸಹಾಯದಿಂದ ಹಲ್ಲುಜ್ಜಬೇಕು. ಕೆಲವೊಂದು ಮಕ್ಕಳು ಹಲ್ಲು ಮುಂದೆ ಬರುವಂಥದ್ದು, ಹಲ್ಲು ಗ್ಯಾಪ್ ಇರುವಂಥ ಅಂಥವರಿಗೆಲ್ಲ ಈ ಕೈಯಲ್ಲಿ ಬೆರಳಲ್ಲಿ ಸಹ ಇದು ಒತ್ತಿ ಉಜ್ಜಿದಾಗ ಹಲ್ಲಿಗೆ ಒಂದು ತುಂಬಾ ಒಂದು ಪ್ರೆಷರ್ ಬಿದ್ದು ಹಲ್ಲು ಇನ್ನೂ ಮುಂದೆ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ. ಇಲ್ಲಿ ನೋಡ್ಬೋದು ರೆಡಿಯಾಗಿದೆ. ಇದನ್ನು ಅದು ಒಂದು ಕೈಯಲ್ಲಿ ಒತ್ತಿ ತಿಕ್ಕಿದಾಗ ಹಲ್ಲು ಹಳದಿ ಆಗಿರುವಂಥ ಹಲ್ಲು, ಹುಳುಕು ಹಲ್ಲು, ಇನ್ನು ನೋವು ಬರದೇ ಇರುವಂಥದ್ದು, ಹಲ್ಲೇನಾದರೂ ಕಪ್ಪು ಕಪ್ಪಾಗಿರ್ತದೆ ಅದನ್ನೆಲ್ಲ ತಡೆಗಟ್ಟೋದಕ್ಕೆ ಇದು ಸಾಧ್ಯ ಆಗ್ತದೆ ಅಂತಲೇ ಹೇಳ್ಬೋದು. ಇದರದ್ದು ಒಂದು ವಿಡಿಯೋ ನಾನು ಹಿಂದೆ ಒಂದು ಬಿಗಿನಿಂಗ್ ವಿಡಿಯೋದಲ್ಲಿ ಹಾಕಿದ್ದೇನೆ, ನಾನು ಸ್ಟಾರ್ಟಿಂಗ್ ವಿಡಿಯೋದಲ್ಲಿ. ಸೊ ಇದನ್ನು ಒಂದು ಇಲ್ಲಿ ಒಂದು ಆ್ಯಡ್ ಮಾಡಿದ್ದು, ಇನ್ನು ಯಾರೆಲ್ಲ ಹೊಸತಾಗಿ ನೋಡ್ತೀರಾ ಅನ್ನುವಂಥವ್ರಿಗೆ ಗೊತ್ತಾಗಲಿ ಹೇಳಿ. ಇಲ್ಲಿ ಕಲ್ಲುಪ್ಪು ಮತ್ತು ಪೇರಳೆ ಎಲೆಯ ಚಿಗುರನ್ನು ಜಜ್ಜಿಕೊಂಡಿದ್ದಾರೆ ಅಮ್ಮ ಅಷ್ಟೇ. ಇಲ್ಲಿ ನೋಡ್ಬೋದು, ಇದು ಹಲ್ಲಿನ ಸಮಸ್ಯೆಗೆ ತುಂಬಾ ಒಳ್ಳೆಯದು. ಹಾಗೆಯೇ ಈ ಪೇರಳೆ ಎಲೆಯ ಚಿಗುರೇನಿದೆಲ್ಲ ಅದನ್ನು ಕಷಾಯ ಮಾಡಿ ಕುಡಿತಾ ಬಂದಾಗ ವಾರಕ್ಕೆಲ್ಲ ಸಾರಿ ಪ್ರತಿದಿನ ಇದೇನು ನಮಗೆ ಸೈಡ್ ಎಫೆಕ್ಟ್ ಕೊಡೋದಿಲ್ಲ. ಬೊಜ್ಜಿನ ಸಮಸ್ಯೆ ಇರುವಂಥವರಿಗೆ, ವೇಟ್ ಲಾಸ್ ಆಗಬೇಕು ಅನ್ನೋಂಥವ್ರಿಗೆ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ನೀವು ಪ್ರತಿದಿನ ಮಾಡಿ. ಕೆಲವರು ಹಾಗಲಕಾಯಿ ಕಷಾಯ ಅದೇ ರೀತಿಲಿ ಸೊಪ್ಪಿನದೆಲ್ಲ ಮಾಡ್ತಾರಲ್ಲ, ಒಂದು ಅದನ್ನು ಮಾಡಿದ ಕುಡಿದಾಗ ತುಂಬಾ ಹೆಲ್ತ್ಗೆ ಒಳ್ಳೆಯದಾಗ್ತದೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಈ ಪೇರಳೆ ಎಲೆ ಚಿಗುರು ಏನಿದೆಲ್ಲ ಮಕ್ಕಳಿಗೆ ಹೇಗೆ, ನಾನು ಮಕ್ಕಳಿಗೆ ಅಂತ ಹೇಳಿದೆ ಕೂದಲು ಬಿಳಿ ಆಗಬಾರ್ದು ಅಂತ, ಈ ಮಕ್ಕಳಿಗೆ ಸ್ನಾನ ಮಾಡುವಾಗ ನಾವು ಬಿಸಿ ನೀರು ಮಾಡ್ತೇವಲ್ವ, ಸೊ ಅದಕ್ಕೆ ನೀವು ಹಾಕಿಬಿಡಿ. ಇಲ್ಲಿ ನಾನು ಬಿಸಿ ನೀರು ಕುದಿಸ್ಲಿಕ್ಕೆ ಇಟ್ಟಿದ್ದೇನೆ. ನಾನು ಇಲ್ಲಿ ಯಾವುದು ಕರೆಂಟದು ಯಾವುದು ಕೂಡ ಯೂಸ್ ಮಾಡೋದಿಲ್ಲ, ಹೆದರ್ತೇನೆ. ಹಾಗೆ ನಾನು ಯಾವತ್ತೂ ಕೂಡ ಗ್ಯಾಸಲ್ಲೇ ಬಿಸಿ ಮಾಡ್ಕೊಳ್ತೇನೆ. ಪೇರಳೆ ಎಲೆನ ನಾವು ತೆಗೆದುಕೊಳ್ಳುವಾಗ ಕ್ಲೀನಾಗಿ ನೀವು ತೆಗೆದುಕೊಳ್ಳಿ, ಯಾಕೆಳಿದ್ರೆ ಈಗ ಮಳೆಗಾಲ ಚಿಕ್ಕ ಚಿಕ್ಕ ಹುಳುಗಳೆಲ್ಲ ಇರ್ತವೆ. ಸೊ ಇದನ್ನು ನಾವು ಮಕ್ಕಳಿಗೆ ಸ್ನಾನದ ನೀರಲ್ಲಿ ಹಾಕಿ ಕೊಟ್ಟಾಗ ಅವರಿಗೆ ಸ್ನಾನಕ್ಕೂ ಕೂಡ ಆಯಿತು, ಹೆಲ್ತ್ಗೂ ಕೂಡ ತುಂಬ ಆಯಿತು, ಬಾಡಿಯಲ್ಲಿ ತುರಿಕೆ ಆಗಿರ್ಬೋದು, ಏನೇ ಆಗಿರ್ಬೋದು, ಇದನ್ನು ಅಥವಾ ನೀವು ಮಾಡಿದಾಗ ಅದು ತುಂಬಾ ನಮ್ಮ ಒಂದು ಕೂದಲು ಉದುರಿದ ಸಮಸ್ಯೆ ಆಗಿರ್ಬೋದು, ಹೇರ್ ಫಾಲ್ಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಕಡಿಮೆ ಆಗ್ತದೆ ಅಂತಲೇ ಹೇಳ್ಬೋದು. ಸೊ ಇದೇ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋದಲ್ಲಿ ನಿಮ್ಮೆಲ್ರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೇನೆ. ಏಕೆಂದರೆ ಪೇರಳೆ ಗಿಡ ಎಲ್ಲರ ಮನೆಯಲ್ಲೂ ಇರ್ತದಲ್ವ. ಸೊ ನೀವೆಲ್ಲ ಇದನ್ನು ಒಂದು ಟ್ರೈ ಮಾಡಿ. ಪೇರಳೆಕಾಯಿ ಮಕ್ಕಳಿಗೆ ಕಚ್ಚಿ ತಿನ್ನಲಿಕ್ಕೆ ಕೊಡಿ, ಅವರ ಹಲ್ಲು ನಿಜವಾಗ್ಲೂ ಇದೆಲ್ಲ ಬೆಸ್ಟ್ ಮನೆ ಮದ್ದು ಅಂತಲೇ ಹೇಳ್ಬೋದು. ನಾವು ದುಡ್ಡು ಕೊಟ್ಟು ನಾವು ಈಗ ಒಂದು ಹಲ್ಲಿನ ಸಮಸ್ಯೆಗೆ ಹೋದರೆ ನಮಗೆ ಎಷ್ಟು ಸಾವಿರ, 5,000 6,000 ಮೇಲೆ ಹೋಗ್ತದೆ. ಇವೆಲ್ಲ ನಾವು ಮನೆಯಲ್ಲೇ, ನಮ್ಮ ಮನೆಯಲ್ಲೇ ಮಾಡ್ಕೊಳ್ಬೋದು. ಇದೇ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹೊಸತಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿಲ್ಲಿಂದ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಕಮೆಂಟ್ ಮುಖಾಂತರ ತಿಳಿಸಿ ಹೇಗಿತ್ತು ವಿಡಿಯೋ ಅಂತ. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳಿನ ವಿಡಿಯೋದಲ್ಲಿ ಇನ್ನೊಂದು ವಿಷಯದೊಂದಿಗೆ ಸಿಗ್ತೇನೆ ಅಂತ ಹೇಳ್ತಾ ವಿಡಿಯೋನ ನೋಡೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.